ಹೇ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to another mini vlog. ಇದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತು ಆ್ಯಕ್ಚುಲಿ ನಾನು ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಯೂಶ್ವಲಿ ನಾನು ಈ ಕೆಲಸನೆಲ್ಲ ಮಾಡ್ಕೊಳ್ತೀನಿ. ಸೊ ಪೂಜೆ ಮುಗ್ದಾದ್ಮೇಲೆ ಟಿಫನ್ ಮಾಡಿಕೊಂಡು ಹಾಗೆ ಸ್ವಲ್ಪ ರೆಡಿಯಾಗಿ ಹಬ್ಬಕ್ಕೆ ಏನೇನು ಬೇಕಿತ್ತು ಅದನ್ನೆಲ್ಲ ಹೋಗಿ ಶಾಪಿಂಗ್ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ತುಂಬ ಹತ್ತಿರ ಇದ್ದಾಗ ಹೊರಟಿದ್ದೀನಿ ನಾನು ಶಾಪಿಂಗ್ ಮಾಡೋಕ್ಕೆ ಅಂತ. ತುಂಬ ಕ್ರೌಡ್ ಇರುತ್ತೆ ಅಂತ ಗೊತ್ತು, ಬಟ್ ಸ್ಟಿಲ್ ಬೇರೆ ಏನೂ ಮಾಡೋಕ್ಕಾಗದೆ ಹೋಗಲೇಬೇಕಾಯಿತು. ಕೆಲವೊಂದಷ್ಟು ಐಟಮ್ನ ತರಬೇಕಿತ್ತು, ಅದಕ್ಕೆ ಅಂತ ನಾನು ಬೆಂಗಳೂರಲ್ಲಿ ಚಿಕ್ಕಪೇಟೆಗೆ ಅಂತ ಹೋಗಿ ಅಲ್ಲಿ ನನಗೇನೇನು ಬೇಕಿತ್ತು ಎಲ್ಲನೂ ತೊಗೊಂಡು ಬಂದೆ. ಅದರ ನೆಕ್ಸ್ಟ್ ಡೇನೇ ಕೃಷ್ಣ ಜನ್ಮಾಷ್ಟಮಿ ಇದ್ದಿದ್ದರಿಂದ ನಾನು ಅಲ್ಲಿ ಕಾಣಿಸ್ದಂಥ ನವಿಲುಗರಿನೂ ಕೂಡ ತೊಗೊಂಬಂದೆ. ನಾನು ಮುಖವಾಡ ಇಟ್ಟು ಲಕ್ಷ್ಮಿನ ಕೂರ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಹಾಗಾಗಿ ಸ್ವಲ್ಪ ಮುಖವಾಡಕ್ಕೆ ಬೇಕಿರುವಂತಹ ಜ್ಯುವೆಲ್ರೀಸು ಮತ್ತು ಲಕ್ಷ್ಮೀ ದೇವಿಗೆ ಉಡ್ಸೋಕ್ಕೆ ಬೇಕಾಗಿರುವಂತಹ ಸೀರೆನ ಪರ್ಚೇಸ್ ಮಾಡಿಕೊಂಡು ಅಲ್ಲಿಂದ ಮನೆಗೆ ಬರೋ ಅಷ್ಟರಲ್ಲಿ ಸಮಯ ಆಗೋಗಿತ್ತು, 3:30 4 ಗಂಟೆ. ಮಕ್ಕಳೆಲ್ಲ ಬಂದಿದ್ದರು ಸ್ಕೂಲಿಂದ, ಅವ್ರಿಗೆಲ್ಲ ಊಟ ಮಾಡಿಸಿ ನಾನು ಕೂಡ ಊಟ ಮಾಡಿ ಇದು ನೆಕ್ಸ್ಟ್ ಕೃಷ್ಣ ಜನ್ಮಾಷ್ಟಮಿಗೆ ಅಂತ ರೆಡಿ ಮಾಡ್ಕೊಳ್ತಾ ಇರೋವಂಥ ಪ್ರಿಪ್ರೇಷನು. ನಾವು ಮನೆಯಲ್ಲಿ ಕರೆದಿರುವಂಥ ತಿಂಡಿಗಳನ್ನ ಮಾಡ್ತೀವಿ ಕೃಷ್ಣನಿಗೆ ಅಂತ. ಹಾಗಾಗಿ ಇದು ನಮ್ಮ ಏನು ಆಫ್ಟರ್ ಲಾಂಗ್ ಅಂದರೆ 3 ಇಯರ್ಸ್ ಆದಮೇಲೆ ಮಾಡ್ತಾ ಇರುವಂಥ ಹಬ್ಬ. ಹಾಗಾಗಿ ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕಿತ್ತು. ನಾವು ಮನೇಲಿ ಕೃಷ್ಣನ ಜನ್ಮಾಷ್ಟಮಿಗೆ ಅಂತ ಖಾರದ ಐಟಮ್ ಸ್ವಲ್ಪ ಮತ್ತು ಸಿಹಿ ತಿಂಡಿಗಳನ್ನ ಸ್ವಲ್ಪ ಮಾಡ್ಕೊಳ್ತೀವಿ. ಅದಕ್ಕಾಗಿ ಎಲ್ಲ ಸ್ವಲ್ಪ ಕಲಸಿಟ್ಟು ಪ್ರಿಪ್ರೇಷನ್ ಮಾಡಿ ಇಟ್ಕೊತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಮಕ್ಕಳನ್ನ ರಿಲ್ಯಾಕ್ಸಿಂಗಿಗೆ ಅಂದ್ಬಿಟ್ಟು ಸೈಕ್ಲಿಂಗ್ ಕರ್ಕೊಂಡು ಹೋಗ್ತೀನಿ. ಅಂದರೆ ನಮ್ಮ ಟೆರೆಸಲ್ಲೇ ನನ್ನ ಮಗ ಸೈಕ್ಲಿಂಗ್ ಮಾಡ್ತಾನೆ. ಸೊ ಅವನ ಜೊತೆ ನನಗೂ ಕೂಡ ವಾಕಿಂಗ್ ಆಗುತ್ತೆ ಅಂತ ಸ್ವಲ್ಪ ಹೊತ್ತು ವಾಕ್ ಮಾಡಿದ್ವಿ. ಲೆಂತಿ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿದೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಹೋಗಿ ನೋಡ್ಬೋದು. Thanks for watching. See you another vlog.